ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VR MALPE. ಇವತ್ತಿನ ವಿಡಿಯೋದಲ್ಲಿ ಬೋಟ್ಗಳನ್ನು ಕಟ್ಟಿ ಮೇಲೆ ಹೇಗೆ ಎಳಿತಾರೆ ಹಾಗೂ ಅದರ ಹಿಂದೆ ನಡೆಯುವ ಕೆಲಸಗಳೇನು, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಇದು ಬೋಟಿನ ಮೇಲ್ಭಾಗದಲ್ಲಿ ಎದುರಿನಲ್ಲಿರುವ ಜಾಗ. ಈ ಜಾಗದಲ್ಲಿ ಈ ರೀತಿಯಾಗಿ ಉದ್ದವಾದ ತುಂಡನ್ನು ಹಾಕಿರ್ತಾರೆ. ಇದೆಲ್ಲ ನೀರಿನಲ್ಲಿ ನಡೆಯುವ ಕೆಲಸಗಳು. ನೀರಿನಲ್ಲಿ ಇದರ ಬಗ್ಗೆ ವಿಡಿಯೋ ಜಾಸ್ತಿ ಮಾಡಲಿಕ್ಕಾಗುವುದಿಲ್ಲ, ಅದಕ್ಕಾಗಿ ನಾನು ಮೇಲೆ ನಿಂತ ಬೋಟಿಂದ ಮಾಡ್ತಾಯಿದ್ದೇನೆ. ಹಾಗೆ ಎಳೆಯುವುದನ್ನೆಲ್ಲ ನೀರಿನಲ್ಲಿ ತೋರಿಸ್ತೇನೆ. ಇದು ನಿಮಗೆ ಮೇಲೆ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಈ ಸಣ್ಣ ವಿಡಿಯೋ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ. ಈ ರೀತಿಯಾಗಿ ಅಡ್ಡ ತುಂಡಾಗಿದ ನಂತರ ರೋಪ್ಗಳಿಂದ ಸುತ್ತಿ ಈ ಸಣ್ಣ ತುಂಡನ್ನು ಅದಕ್ಕೆ ಬಗ್ಗಿಸಿ ಕಟ್ತಾರೆ. ತುಂಬ ಸುತ್ತಿನ ರೋಪನ್ನು ಸುತ್ತಾರೆ ಅದಕ್ಕೆ. ಕೆಳಗಡೆ ಸಹ ನೋಡಿ, ಕೆಳಗಿನ ವೀಡಿಯೋ ಸಹ ಬರುತ್ತೆ. ಈಗ ಮೇಲಿದ್ದ ತೋರಿಸಿ ಮತ್ತು ಕೆಳಗೆ ತೋರಿಸ್ತೇನೆ ಏನಿದೆ ಅಂತ. ಒಂದು ರೋಪನ್ನು ಇಷ್ಟು ಸುತ್ತಾಕಿ ಆ ಸಣ್ಣ ತುಂಡನ್ನು ಅದರೊಳಗೆ ಸಿಕ್ಕಿಸಿ ಸೈಡಲ್ಲಿ ಎಳೆದು ಕಟ್ತಾರೆ. ಎರಡೂ ಕಡೆಯೂ ಹಾಗೆ, ಈ ಕಡೆಯೂ ಹಾಗೆ, ಆ ಕಡೆಯೂ ಹಾಗೆ. ಇದೆಲ್ಲ ನೀರಲ್ಲೇ ನಡೆಯುವಂಥದ್ದು. ನೋಡಿ, ಈ ರೀತಿಯಾಗಿರುತ್ತೆ. ಇದಿಷ್ಟು ಬೋಟಿನ ಎದುರಲ್ಲಿ ನಡೆಯುವಂಥದ್ದು. ಅಂದರೆ ಬೋಟು ಮೇಲೆ ಎಳೀಲಿಕ್ಕಿರುವಾಗ ಬೋಟನ್ನು ಡಕ್ಕಿಗೆ ತಂದು ಅದರ ನಂತರ ಇವರು ಹೋಗಿ ಆ ತುಂಡುಗಳನ್ನು ಮೇಲೆ ಹಾಕಿ ಈ ರೀತಿಯಾಗಿ ಕಟ್ಟಿ ಮತ್ತೆ ಎಳೆಯುವಂಥದ್ದು. ನಾನು ಈ ವಿಡಿಯೋದಲ್ಲಿ ಕಟ್ಟಿ ನಿಲ್ಲಿಸಿ ಹೋಗೋ ತನಕ ವಿಡಿಯೋ ತೋರಿಸ್ತೇನೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಎಲ್ಲರೂ ನೋಡಿ, ಸ್ಕಿಪ್ ಮಾಡಬೇಡಿ. ಇದಿಷ್ಟು ಎದುರಿನ ಭಾಗ, ಅಂದರೆ ಬೋಟ್ನ ಮೇಲ್ಗಡೆಯಲ್ಲಿ ಎದುರಲ್ಲಿರುವಂಥ ಇದಿಷ್ಟು ಭಾಗ.
ಇದು ಬೋಟಿನ ಹಿಂದ್ಗಡೆ ಇರುವಂಥ ಜಾಗ. ಹಿಂದ್ಗಡೆನೂ ಸೇಮ್ ಇದರಲ್ಲಿ ಹೇಗೆ ಕಟ್ಟಿರ್ತಾರೋ ಹಾಗೆ ಹಿಂದ್ಗಡೆನೂ ಇದೇ ರೀತಿಯಾದ ತುಂಡನ್ನು ಹಾಕಿ ಈ ಸಣ್ಣ ತುಂಡಿಂದ ರೋಪನ್ನು ಸುತ್ತಿ ಕೆಳಗೆ ಬಗ್ಗಿಸಿ ಕಟ್ಟಿರ್ತಾರೆ. ಇದೊಬ್ಬರು ಮಾಡೋ ಕೆಲಸ ಅಲ್ಲ, ಜನ ತುಂಬ ಇರ್ತಾರೆ ಇದರಲ್ಲಿ. ಲಾಸ್ಟ್ ವೀಡಿಯೋದಲ್ಲಿ ಬರುತ್ತೆ ನೋಡಿ. ಇದು ಹಿಂದ್ಗಡೆ. ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗಿದೆ, ದಯವಿಟ್ಟು ಎಲ್ಲರೂ ನೋಡಿ. ಹೀಗೆ ಕಟ್ಟಿ ಈ ರೀತಿಯಾಗಿ ಆ ಸಣ್ಣ ತುಂಡನ್ನು ಸುತ್ತಿ ಹಾಕಿ ಅದನ್ನು ಬಗ್ಗಿಸಿ ಕೆಳಗೆ ಕಟ್ಟಿರ್ತಾರೆ. ಇದಿಷ್ಟು ಬೋಟಿನ ಮೇಲ್ಗಡೆ ಇರುವಂತಹ ಕೆಲಸಗಳು. ಹಿಂದ್ಗಡೆ ಮತ್ತು ಮುಂದುಗಡೆ ಇದೆರಡು ಜಾಗದಲ್ಲಿ ಮಾಡಿದಂಥ ಕೆಲಸಗಳಿದ್ದು. ಈಗ ಕೆಳಗಿನ ಭಾಗ, ಇದು ಕೆಳಗಿನ ವಿಡಿಯೋ ನೋಡಿ. ಇದು ಬೋಟಿನ ಎದುರು ಭಾಗದಲ್ಲಿ ಕೆಳಗಿನಲ್ಲಿ ಇರುವಂಥ ತುಂಡಿದು. ಅಂದರೆ ಬೋಟಿನ ಅಡಿಯಲ್ಲಿ ಈ ರೀತಿಯಾಗಿ ದಪ್ಪವಾದ ತುಂಡನ್ನು ಈ ರೀತಿಯಾಗಿ ಕೊಡ್ತಾರೆ. ಇದೆಲ್ಲ ನೀರಿನ ಅಡಿಯಲ್ಲಿಯೇ ನಡೆಯುವಂಥದ್ದು. ಅಂದರೆ ನೀರಿನಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಈ ಮೇಲೆ ನಿಂತ ಬೋಟಿಂದ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಅಡಿಭಾಗದಲ್ಲಿ ಈ ರೀತಿಯಾಗಿ ತುಂಡನ್ನು ಕಟ್ಟಿ, ಇದು ಆವಾಗ ಮೇಲೆ ತೋರಿಸಿದ್ನಲ್ಲ ಅದು, ಇದು ಕೆಳಗಿನ ಭಾಗ ನೋಡಿ. ಟೋಟಲಾಗಿ ಹೀಗೆ ಕಾಣುತ್ತೆ. ಇದು ಹಿಂದ್ಗಡೆಯ ಭಾಗ, ಅಂದರೆ ಆವಾಗ ಕ್ಯಾಬಿನ್ನ ಹಿಂದ್ಗಡೆ ತೋರಿಸಿದ್ನಲ್ಲ ಮೇಲ್ಗಡೆ, ಇದೀಗ ಕೆಳಗಿನದ್ದು.
ಇದನ್ನು ಕೆಳಗಿನ ತುಂಡು, ದಪ್ಪ ತುಂಡನ್ನು ಹಾಕಿ ಅಡ್ಡವಾಗಿ ತುಂಡನ್ನು ಇಟ್ಟು ಮೇಲ್ಗಡೆ ಇನ್ನೊಂದು ಅಡ್ಡ ತುಂಡನ್ನಿಟ್ಟು ಟೈಟ್ ಮಾಡಿ ಕಟ್ಟಿ ಎಳೆಯುವಂಥದ್ದು. ಇದಕ್ಕೆ ಕಚ್ಚರಿ ಕಟ್ಟುವುದು ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಕಟ್ತಾರೆ. ಇದಿಷ್ಟು ಕಟ್ಟುವ ಮಾಹಿತಿ. ಈಗ ಇದಕ್ಕೆ ಪಡಿ ಅಂತ ಕರೀತಾರೆ. ಇದು ಎಂತಕ್ಕಾಗತ್ತಂದರೆ ಬೋಟಿನ ಅಡಿಭಾಗದಲ್ಲಿ ಆ ತುಂಡು ಜಾರಿಸ್ಕೊಂಡು ಬರಲಿಕ್ಕೆ ಈ ತುಂಡುಗಳು ಸಹಾಯ ಮಾಡುತ್ತವೆ. ಇದನ್ನು ಫೌಂಡೇಶನ್ ಅಂತ ಹೇಳಿದರೂ ತಪ್ಪಾಗಲಾರ್ದು, ಯಾಕಂದರೆ ಇದರ ಕೆಲಸ ತುಂಬ ಇದೆ. ಯಾಕಂದರೆ ಬೋಟನ್ನು ಇದರ ಮೇಲಿಂದನೇ ತರುವಂಥದ್ದು. ಇದಕ್ಕೆಲ್ಲ ಏನೆಲ್ಲ ಹಾಕ್ತಾರಂತ ಮುಂದಿನ ವೀಡಿಯೋದಲ್ಲಿ ಬರುತ್ತೆ ನೋಡಿ. ಇಷ್ಟು ತುಂಡನ್ನು ಹಾಕಿರ್ತಾರೆ. ಅದಾದಮೇಲೆ ಇದು ಬೋಟ್ ಎಳೆಯುವ ಇಂಜಿನ್. ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಇಂಜಿನ್. ಇಂಜಿನ್ ಚಾಲಾಗಿದೆ. ಆ ಇಂಜಿನ್ಗೆ ಈ ಕಡೆ ಭಾಗದಲ್ಲಿ ಒಂದು ಪ್ಲಾಂಜನ್ನಿಟ್ಟು ಈ ರೀತಿಯಾಗಿ ಮೂರು ಬೆಲ್ಟ್ಗಳನ್ನಿಟ್ಟು ಆ ಬೆಲ್ಟಿನ ಕಲೆಕ್ಷನನ್ನು ಈ ಡ್ರಮ್ಮಿಗೆ ಕೊಡ್ತಾರೆ. ಆ ಮೂರು ಬೆಲ್ಟ್ ತಿರುಗಿದ್ರೆ ಆ ಡ್ರಮ್ ತಿರುಗುತ್ತೆ. ನೋಡಿ, ಆ ರೋಪನ್ನು ಎಳ್ಕೊಂಡು ಹೋಗ್ತಿದ್ದಾರೆ. ಈಗ ಅವರು ರೋಪನ್ನು ಲೂಸ್ ಬಿಡ್ತಾ ಇದ್ದಾರೆ. ಆ ಕಬ್ಬಿಣದ ರೋಪ್ಗಳು ಇದು ಬೋಟ್ ಎಳಿಲಿಕ್ಕೆ ಮುಖ್ಯವಾಗಿ ಬೇಕಾಗುವಂಥದ್ದು. ಡ್ರಮ್ ತಿರುಗ್ತಾ ಇದೆ ನೋಡಿ. ಆ ರೋಪನ್ನು ಇನ್ನೊಬ್ಬರು ಈ ರೀತಿ ಕಪಿ ಅಂತ ಬರುತ್ತೆ. ಕಪಿ ಅಂದರೆ ಇದರ ಮಹತ್ವ ಏನಪ್ಪ ಅಂದರೆ ಈ ಬೋಟನ್ನು ಯಾವ ಸೈಡ್ ಬೇಕಾದರೆ ತರಬಹುದು. ಅಂದರೆ ಇದನ್ನು ಅಲ್ಲಲ್ಲಿ ಹೊಂಡ ಮಾಡಿ ಈ ರೋಪು ಕಪಿ ಇಟ್ಟಿದ್ದಾರಲ್ಲ, ಕಪಿಯಲ್ಲಿ ರೋಪ್ ಇದೆ. ಆ ರೋಪನ್ನು ಅದನ್ನು ಒಂದು 8-9 ಅಡಿ ಹೊಂಡ ಮಾಡಿ ಆ ಹೊಂಡದೊಳಗೆ ದಪ್ಪ ತುಂಡನ್ನು ಹಾಕಿ ಆ ತುಂಡಿಗೆ ಈ ರೋಪನ್ನು ಸುತ್ತಿ ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ, ಈ ಕಪಿಯನ್ನು, ಆ ರೋಪನ್ನು ಮೇಲೆ ತಂದು ಈ ಕಪಿಗೆ ಸಿಕ್ಕಿಸಿ ಆ ಕಪಿಯ ಒಳಗಿಂದ ಬಂದ ಆ ಕಬ್ಬಿಣ ರೋಪ್ ಇದೆಯಲ್ಲ, ಆ ರೋಪನ್ನು ಆ ಬೋಟಿನ ಅಡಿಗೆ ಹಾಕುವಂಥದ್ದು. ನೋಡಿ ಇದರ ಸಾಮರ್ಥ್ಯ. ಇದು ಆ ರೋಪ್ ಅದರೊಳಗಿಂದ ತಿರುಗುವಾಗ, ಅಂದರೆ ಅಲ್ಲಿ ಇಂಜಿನ್ ಸಹ ತಿರುಗ್ತಿರುತ್ತೆ, ಇಲ್ಲಿ ಆ ರೋಪ್ ಇದಕ್ಕೆ ಟಚ್ ಆಗಿ ಇದು ಸಹ ತಿರುಗ್ತಾ ಇರುತ್ತೆ. ಇದನ್ನು ಯಾವ ಸೈಡ್ ಬೇಕಾದರೆ ಮಾಡುವ, ಅಂದರೆ ಇಂಜಿನ್ ಬೋಟ್ ಆ ಕಡೆ ಹೋಗೋದಾದರೆ ಆ ಕಡೆ, ಈ ಕಡೆ ಹೋಗೋದಾದ್ರೆ ಈ ಕಡೆ. ತುಂಬ ಜನರ ಕೆಲಸ ಇದೆ, ತುಂಬ ಕಷ್ಟದ ಕೆಲಸ ನಿಜವಾಗ್ಲೂ. ಕಟ್ಟಿ ಆಗಿದೆ ಈಗ, ಅದಕ್ಕೆ ಬೋಟಿನ ಅಡಿಗೆ ಹೋಗಿ ಸಿಕ್ಕಿಸಿ ಬಂದಿದ್ದಾರೆ. ಈಗ ಮೇಲೆ ಬರ್ತಾ ಇದೆ ಬೋಟು. ಸೇಮ್ ಇದೇ ಥರ ಇಲ್ಲಿ ಡ್ರಮ್ ತಿರುಗುತ್ತೆ ನೋಡಿ, ಬೋಟ್ ಮೇಲೆ ಬರ್ತಾ ಇದೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸ್ನೇಹಿತರೆ, ಮುಂದೆ ಸ್ವಲ್ಪ ಜಾಸ್ತಿ ವಿವರಣೆ ಕೊಡಲಿಕ್ಕಾಗೋದಿಲ್ಲ, ಸ್ವಲ್ಪ ವಿಡಿಯೋ ನೋಡುವಂಥದ್ದು. ಅದು ಮೇಲೆ ಬಂದ ನಂತರ ಉಳಿದ ವಿಷಯ ನಾನು ಹೇಳ್ತೇನೆ. ಈಗ ಸ್ವಲ್ಪ ನೋಡಿ, ಅಂದರೆ ವಿಡಿಯೋನ ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೇನೆ ನೋಡಿ, ಮುಂದೆ ವಿವರಣೆ ಕೊಡ್ತೇನೆ. ಅಂದರೆ ಅದು ಅಡಿಯಲ್ಲಿ ಪಡಿಗಳನ್ನು ಇಡ್ತಾರೆ, ನಾನು ಆವಾಗ ಹೇಳಿದ್ನಲ್ಲ, ಆ ಪಡಿಗಳು ಅಂದರೆ ತುಂಬ ಲೆಂತಿಯಾಗಿ ಒಂದು 2-3 ಜನ ಎತ್ತುವಂತಹ ತುಂಡುಗಳದು. ಆ ತುಂಡನ್ನು ಒಂದು ತುಂಡು ತಪ್ಪಿದ ನಂತರ ಇನ್ನೊಂದು ತುಂಡನ್ನು ಕೊಡ್ತಾ ಕೊಡ್ತಾ ಬರಬೇಕು ಅವರು. ಈಗ ಮಾಡ್ತಿರುವ ಕೆಲಸನೂ ಅದೇ, ಬೋಟ್ ಮುಂದೆ ಬಂದಾಗೆ ಆ ತುಂಡು ಎಂಡಾದಾಗೆ ಆ ತುಂಡನ್ನು ಇನ್ನೊಂದು ಕಡೆ ಕೊಡ್ತಾ ಬರಬೇಕು ಅವರು ಅಡಿಯಲ್ಲಿ. ಯಾಕಂದರೆ ಆ ತುಂಡನ್ನು ಅದರ ಮೇಲಿಂದಲೇ ಜಾರ್ತಾ ಬರಬೇಕು ಅದು. ಅವರಲ್ಲಿ ನೋಡಿ ಆಯಿಲ್ ಎಲ್ಲ ಉತ್ತೆ, ಅದು ಆಯಿಲ್ ಉದ್ದುದನ್ನು ತೋರಿಸ್ತೇನೆ ಈಗ. ಆ ಆಯಿಲ್ ಉದ್ದುದು ಎಂತಕ್ಕಂದರೆ ನೀರಿನಲ್ಲಿರುವಾಗ ಆಯಿಲ್ ಉದ್ಲಿಕ್ಕೆ ಆಗುದು, ಸ್ವಲ್ಪ ಮೇಲೆ ಬಂದಾಗ ಮೇಲೆ ಬರುವ ತುಂಡುಗಳಿಗೆ, ಅಂದರೆ ನೀರಲ್ಲಿರುವಾಗ ಆ ನೀರಿನ ಸಹಾಯದಿಂದ ಸ್ವಲ್ಪ ಜಾರ್ತಾ ಬರುತ್ತೆ. ಮೇಲೆ ಬಂದ ನಂತರ ಆ ತುಂಡಿಗೆ ಆಯಿಲ್ ಗ್ರೀಸ್ ಎಲ್ಲ ಉದ್ದಿ ಅದರ ಸಹಾಯದಿಂದ ಬೋಟ್ ಸ್ವಲ್ಪ ಜಾರ್ತಾ ಬರುತ್ತೆ. ನೋಡಿ, ಆ ಪಡಿಗಳನ್ನು ಸರಿ ಮಾಡಿ ಇಡ್ತಾ ಇದ್ದಾರೆ ಅವರು. ಕೆಲಸಗಳು ತುಂಬ ಇದೆ ಪಾಪ, ಅವರ ಕಷ್ಟ ಅವರಿಗೆ ಗೊತ್ತು.
ನೋಡಿ, ಪಡಿಯನ್ನು ಪುನಃ ಚೇಂಜ್ ಮಾಡ್ತಾ ಇದ್ದಾರೆ, ಮೇಲಿನ ಸ್ಕ್ರೀನಲ್ಲಿ ಬರ್ತಾ ಇದೆ. ನಾನಂದರೆ ಈ ವಿಡಿಯೋ ಬೋಟ್ ಎಳೆದು ಮೇಲೆ ಕಟ್ಟಿ ಹೋಗೋ ತನಕ ತೋರಿಸ್ತೇನೆ. ಅಂದರೆ ಜಾತ್ ಮಾಡಿ ಇಡುವುದು ಅಂತ ಹೇಳ್ತಾರೆ, ಅಲ್ಲಿ ತನಕ ಈ ವಿಡಿಯೋ ಇದೆ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಬರ್ತಾ ಇದೆ ನೋಡಿ ಮೇಲೆ, ತುಂಬ ಮೇಲೆ ಬರ್ತಾ ಇದೆ ನೋಡಿ. ಈ ಪಡಿಗಳಂದರೆ ಈ ರೀತಿ ಬರುತ್ತೆ. ಅದಕ್ಕೆ ಆಯಿಲ್ ಎಲ್ಲ ಹಾಕಿದ್ದಾರೆ. ಈಗ ಪಡಿ ಚೇಂಜ್ ಮಾಡ್ತಾ ಇದ್ದಾರೆ ನೋಡಿ. ಅದಕ್ಕೆ ಪಡಿಗಳಿಗೆ ಆಯಿಲ್ ಮತ್ತು ಗ್ರೀಸನ್ನು ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಅದರ ಮೇಲೆ ನೀರು ಹಾಕ್ತಿದ್ದಾರೆ. ಅದಂದರೆ ಜಾರ್ಕೊಂಡು ಬರಲಿಕ್ಕೆ ಸ್ವಲ್ಪ ಒಳ್ಳೆ ಆಗುತ್ತೆ ಅಂತ. ಎರಡು ರೀತಿಯಲ್ಲಿ ಬೋಟನ್ನು ಎಳಿತಾರೆ. ಒಂದು ಇದು ಮರದ ತುಂಡು ಹಾಕಿ, ಇನ್ನೊಂದು ಟ್ರಾಲಿಯಲ್ಲಿ ಎಳೆಯುವಂಥದ್ದು ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಇನ್ನೇನು ತಿರುಗ್ತಾ ಇದೆ, ಬೋಟ್ ಮೇಲೆ ಬರ್ತಾ ಇದೆ, ಒಂದು ಸ್ವಲ್ಪ ಇದೆ. ಬಂದು ನಿಲ್ಲಿಸಿದ ನಂತರ ಏನೆಲ್ಲ ಮಾಡ್ತಾರೆ, ಏನು ಮಾಡಿ ಹೋಗ್ತಾರೆ ಅದನ್ನೆಲ್ಲ ಹೇಳ್ತೇನೆ. ತುಂಬ ಮೇಲೆ ಬಂತು ನೋಡಿ, ತುಂಬ ಮೇಲೆ ಬರ್ತಾ ಇದೆ.
ನೋಡಿ, ಆಯ್ತು, ಇಲ್ಲಿ ತನಕ ಬಂತು. ಅದ ನಂತರ ಮೇಲೆಳೆಯುವ ಕೆಲಸ ಮುಗಿತಾ ಬಂತು. ಈಗ ಮೇಲೆ ಎಳೆದ ನಂತರ ಈ ರೀತಿಯಾಗಿ ಹಿಂದೆ ಎಳೆದು ನೋಡಿ ತೋರಿಸ್ತೀವಿ. ಈ ರೀತಿಯಾಗಿ ಕಟ್ಟಿ ಇದರಲ್ಲಿ ಈ ರೀತಿಯೆಲ್ಲ ತುಂಡನ್ನು ಕೊಟ್ಟು ಅದಕ್ಕೆ ಮುಟ್ಟಿ ಅಂತ ಕರೀತಾರೆ. ಇಲ್ಲಿ ಇಲ್ಲಿ ಎರಡೆರಡು ಕೊಟ್ಟಿದ್ದಾರೆ. ಇನ್ನು ಹಿಂದ್ಗಡೆ ಮಧ್ಯದಲ್ಲಿ ಸೆಂಟ್ರಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಕೊಟ್ಟು ಅದರ ನಂತರ ಈ ರೀತಿಯಾಗಿ ಸೈಡಲ್ಲಿ ಗುಜ್ಜಿ ಥರ ಕೊಡ್ತಾರೆ. ಅಲ್ಲಿ ಕೊಟ್ಟಿದ್ದಾರೆ ನೋಡಿ, 1 2 3 4, ಆ ಎರಡೂ ಸೈಡಲ್ಲಿ ಸಹ ಹಿಂದ್ಗಡೆಯಿಂದ ಎದುರುಗಡೆ ತನಕ ಕೊಡ್ತಾರೆ. ಅಂದರೆ ಬೋಟನ್ನು ಜಾತ್ ಮಾಡೋದು, ಅಂದರೆ ನಿಲ್ಲಿಸಿಡುವುದು ಅಂತ. ಹಿಂದ್ಗಡೆ ಸಹ ತೋರಿಸ್ತೇನೆ ನೋಡಿ. ಈ ಕಡೆಯಿಂದ ಕ್ಲೀನ್ ಕಾಣ್ತಿದೆ ನೋಡಿ. ನಿಲ್ಲಿಸಿದ ನಂತರ ಈ ರೀತಿ ಅಲ್ಲಲ್ಲಿ ಗುಜ್ಜಿಗಳನ್ನು ಕೊಟ್ಟು ಮಧ್ಯದಲ್ಲಿ ಸಹ ಕೊಟ್ಟಿದ್ದಾರೆ ನೋಡಿ. ಇದಿಷ್ಟು ಅವರ ಕೆಲಸ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ತಪ್ಪಿದ್ದರೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.